ಇವತ್ತು ಒಂದು ಸರ್ಕಾರ ಆಗ್ಬೋದು, ಒಂದು ವ್ಯವಸ್ಥೆ ಆಗ್ಬೋದು, ಒಂದು ಅಭಿವೃದ್ಧಿಗೆ, ಒಂದು ಶ್ರೇಯಸ್ಸಿಗೆ, ಸಕ್ಸಸ್ಗೆ ಮೂಲ ಕಾರಣ ಏನಪ್ಪಾ ಅಂತಂದ್ರೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸರ್ಕಾರಿ ನೌಕರರು ಅಂತಂದ್ರೆ ಎರಡು ಮಾತಿಲ್ಲ. ನಂಬ್ತೀರಾ? ಒಂದು ಸರ್ಕಾರ ಸಕ್ಸಸ್ ಆಗ್ಬೇಕಾದ್ರೆ ಪ್ರಮುಖ ಕಾರಣ ಏನಪ್ಪಾ ಅಂದ್ರೆ ಸರ್ಕಾರಿ ನೌಕರರು. ಸೊ ನಾವು ಒಂದು ಸರ್ಕಾರದ ಯಶಸ್ಸಿನಲ್ಲಿ ನಿರ್ಣಾಯಕವಾದ ಪಾತ್ರವನ್ನು ನಾವು ವಹಿಸ್ತಾ ಇದೀವಿ ಅಂತಂದ್ರೆ ನಮ್ಮ ಕೆಲಸ ಹೇಗಿರ್ಬೇಕು ಅನ್ನೋದು ನಾವು ತಿಳ್ಕೊಬೇಕಾಗ್ತದೆ. ಸೊ ಯಾವುದೇ ಪಕ್ಷಪಾತವಿಲ್ಲದೆ, ಯಾವುದೇ ಜಾತಿ ಧರ್ಮ ನೋಡದೆ, ಕಾನೂನಿನ ಚೌಕಟ್ಟಿನೊಳಗಡೆ ಮಾನವೀಯತೆ ದೃಷ್ಟಿಯಿಂದ, ಅತಿ ಮುಖ್ಯವಾಗಿ ಮಾನವೀಯತೆ ದೃಷ್ಟಿಯಿಂದ ನಮ್ಮ ಕೆಲಸಗಳನ್ನ ಮಾಡ್ತಾ ಹೋದಾಗ ಯಾವುದೇ ಸಮಸ್ಯೆ ಬರುವುದಿಲ್ಲ. ಸೊ ಸಮಸ್ಯೆಗಳನ್ನ ನಾವು ಎದುರಿಸಿದಾಗ ನಾವಿನ್ನೂ ಸ್ಟ್ರಾಂಗ್ ಆಗ್ತೀವಿ. ಸಮಸ್ಯೆಗಳನ್ನ ನಾವು ಬೆನ್ನಿಗೆ ಹಾಕೊಂಡಾಗ ಅಂದ್ರೆ ಎದುರಿ ಹೋದಾಗ ಏನಾಗ್ತಿದೆ, ನಮ್ಮ ಹಿಂದೆ ಸಮಸ್ಯೆಗಳು ಇನ್ನೂ ಜಾಸ್ತಿ ಬರ್ತಾನೆ ಇರ್ತವೆ. ಹಾಗಾಗಿ ಧೈರ್ಯವಾಗಿ ಸರ್ಕಾರಿ ನೌಕರರು ತಮ್ಮ ಕೆಲಸಗಳನ್ನ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ಬೇಕಂತ ಆಶಿಸ್ತಾ, ನಮ್ಮ ಶಾಸಕರು ಅತಿ ಮುಖ್ಯವಾಗಿ ಉತ್ತಮವಾಗಿ ಕೆಲಸ ಮಾಡುವಂತಹ ನೌಕರನ್ನ ಹುಡುಕಿ ನಮ್ಮ ತಾಲೂಕಿನಲ್ಲಿ ಹಾಕಿಸ್ಕೊಳ್ತಿದ್ದಾರೆ. ನಾನು ಸಾಕಷ್ಟು ನೋಡಿದ್ದೀನಿ, ಗ್ರಾಮ ಪಂಚಾಯತಿ PDOಗಳಿಂದ ಹಿಡಿದು ತಾಲೂಕು ಮಟ್ಟದ ಅಧಿಕಾರಿಗಳಿಂದ ಹಿಡಿದು ಡಿ ಗ್ರೂಪ್ ನೌಕರರಿಂದ ಸಮೇತ ಒಳ್ಳೆ ಉತ್ತಮವಾಗಿ ಕೆಲಸ ಮಾಡೋರು, ಕೆಲಸ ಮಾಡ್ತಾರೆ, ಹೌದು ಪಡ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಿ ಅವರನ್ನ ನಮ್ಮ ತಾಲೂಕಿನಲ್ಲಿ ಕೆಲಸ ಮಾಡ್ಲಿ ಅಂತ ಹಾಕ್ಸ್ಕೊತಿದ್ದಾರೆ. ಅವ್ರು ಯಾವಾಗೂ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಹೇಳ್ತಿರ್ತಾರೆ, ನೋಡಪ್ಪ ಸರ್ಕಾರಿ ನೌಕರಿಗೆ ಒಂದು ಚೂರು ಸಮಸ್ಯೆ ಆಗ್ಬಾರ್ದು, ಸರಿಯಾಗಿ ಅವ್ರಿಗೆ ಬಂದೋಬಸ್ತ್ ಮಾಡಿಲ್ಲ, ಅವ್ರಿಗೆ ನಾವು ರಕ್ಷಣೆ ಕೊಡಲಿಲ್ಲ ಅಂತಂದ್ರೆ ನಮ್ಮ ಮೇಲೆ ಕೆಟ್ಟ ಹೆಸರು ಬರ್ತದೆ ಅಂತ ಹೇಳಿ ಸರ್ಕಾರಿ ನೌಕರಿಗೆ ಬೆನ್ನೆಲುಬಾಗಿ ನಿಂತು ರಾತ್ರಿ ಹಗಲು ಅವ್ರ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತಿದ್ದಾರೆ. ಯಾವುದೋ ಒಂದು ಸಮಸ್ಯೆ ಬಂದಾಗ, ಯಾವುದೋ ಒಂದು ಸಂದರ್ಭದಲ್ಲಿ ಸಮಸ್ಯೆ ಬಂದಾಗ, ಯಾವುದೋ ಒಬ್ಬ ಸರ್ಕಾರಿ ನೌಕರಿಗೆ ಸಮಸ್ಯೆ ಬಂದಾಗ ರಾತ್ರಿ ಇಡೀ ನಿದ್ದೆ ಮಾಡದೆ, ರಾತ್ರಿ ಪೂರ್ತಿ ನಿದ್ದೆ ಮಾಡದೆ ಏನಾಯ್ತು ಏನಾಯ್ತು ಅಂತೇಳಿ ಸುಮಾರು ಒಂದು 10 ಬಾರಿ ನನಗೆ ಫೋನ್ ಮಾಡಿ ನಮ್ಮ ನೌಕರ ಸಂಘದ ಅಧ್ಯಕ್ಷರನ್ನು ಸಮೇತ ಕಳಿಸಿ ಅವರಿಗೆ ಒಂದು ಸಮಸ್ಯೆ ಇಲ್ಲದ ರೀತಿ ಪರಿಹಾರ ಮಾಡುವವರೆಗೂ ಪಾಪ ಇದ್ದಿದ್ದಂಥವ್ರು. ಸೊ ಹಾಗಾಗಿ ಅವರು ನಂಬಿದಂಥವ್ರಿಗೆ ಯಾವತ್ತೂ ಕೈ ಬಿಡೋದಿಲ್ಲ, ಎಲ್ಲಿಗೆ ಬೇಕಾದ್ರೂ ಹೋಗಿ ಆ ಕೆಲಸಗಳನ್ನ ಮಾಡಿಸ್ಕೊಡ್ತಾರೆ. ಅದಕ್ಕೆ ಸಾಕಷ್ಟು ಉದಾಹರಣೆಗಳು ನಿಮ್ಮೆಲ್ಲರಿಗೂ ಗೊತ್ತಿದೆ. ಎಲ್ಲಿಗೆ ಬೇಕಾದ್ರೂ ಹೋಗ್ತಾರೆ, ನಂಬೇಕಷ್ಟೇ. ಅವರು ನಂಬಿಕೆನ ನಾವು ಉಳಿಸ್ಕೋಬೇಕು. ಆ ಮಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ. ಈಗ ಸರ್ ಗುರುಭವನ ಆಗ್ಬೋದು, ನಮ್ಮ ಪೊಲೀಸ್ ವಸತಿ ಗೃಹಗಳನ್ನ ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ. ಸಾಹೇಬ್ರವರ ಒಂದು ಶ್ರಮದಿಂದ ನಮಗೆ ಸಾಕಷ್ಟು ಪೊಲೀಸರು ಕ್ವಾರ್ಟರ್ಸ್ ಇರಲಿಲ್ಲ, ಸೊ ವಸತಿ ಗೃಹಗಳನ್ನ ಮಾಡ್ತಿದ್ದಾರೆ. ಈಗ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಒಂದು ವಸತಿ ಶಾಲೆಯನ್ನು ಕಟ್ಟೋದ್ ಮೂಲಕ ಅಲ್ಲೂ ಹುದ್ದೆಗಳನ್ನ ಸೃಷ್ಟಿ ಮಾಡ್ತಿದ್ದಾರೆ. ಮತ್ತೆ ಗುರುಭವನ ಕಟ್ತಿದ್ದಾರೆ. ಜೊತೆಗೆ ಸರ್ಕಾರಿ ಆಸ್ಪತ್ರೆ ಕಟ್ಟಬೇಕು ಅಂತೇಳಿ ಈಗಾಗಲೇ ಪ್ರಪೋಸಲ್ ಮಾಡಿ ರೆಡಿ ಮಾಡ್ತಿದ್ದಾರೆ. ಹಾಗಾಗಿ ಸಾಕಷ್ಟು ಹುದ್ದೆಗಳನ್ನ ಸೃಷ್ಟಿ ಮಾಡೋ ಜೊತೆಗೆ ಸರ್ಕಾರಿ ನೌಕರರಿಗೆ ಸಾಕಷ್ಟು ಅನುಕೂಲಗಳನ್ನ ಮಾಡ್ಕೊಡ್ತಿದ್ದಾರೆ. ಯಾವಾಗ ಮಾಡ್ಕೊಡ್ತಾರಪ್ಪ ಅಂದ್ರೆ ನಾವು ಅವ್ರ ಜೊತೆಲಿ ಇದ್ದಾಗ. ಸೊ ನಾವೆಲ್ಲ ಅವ್ರ ಜೊತೆಲಿ ಇದ್ರೆ ಖಂಡಿತವಾಗ್ಲೂ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಮ್ಗೆ ಸಹಾಯ ಆಗ್ತದೆ, ಕೆಲಸ ಕಾರ್ಯಗಳನ್ನ ಮಾಡ್ತಾರೆ ಅಂತ ಹೇಳ್ತಾ.
ಒಂದು ವರ್ಡ್ ಹೇಳೋದಕ್ಕೆ, ನಾವಿದ್ದೇವೆ ನಿಮ್ಮೊಂದಿಗೆ, ನೀವು ನಮ್ಮನ್ನ ಚೆನ್ನಾಗಿ ಬೆಳೆಸಿ ನಮ್ಮನ್ನ ಕಾಪಾಡಿ ಅಂತ ಹೇಳ್ಬೇಕಷ್ಟೇ. ನಾವು ನಿಮ್ಮೊಂದಿಗಿದ್ದೇವೆ, ನಮ್ಮನ್ನ ಬೆಳೆಸಿ, ನಮ್ಗೆ ಯಾವುದೇ ರೀತಿ ಸಮಸ್ಯೆ ಆಗದಿರುತ್ತೆ ನಮ್ಮನ್ನ ಕಾಪಾಡಿ ಅಂತ ನಾವು ಶಾಸಕರಿಗೆ ಈ ಮೂಲಕ ಕೇಳ್ಕೊಳ್ತಾ, ಸರ್ಕಾರದ ಕೆಲಸ ದೇವ್ರ ಕೆಲಸ, ಹೌದಲ್ವಾ? ಸೊ ಸರ್ಕಾರದ ಕೆಲಸ ದೇವ್ರ ಕೆಲಸ ಅನ್ನೋ ರೀತಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡಿಕೊಂಡು ಈ ಮಟ್ಟಿನಲ್ಲಿ ಅವರಿಗೆ ಒಂದು ಇವತ್ತೊಂದು ಕಾರ್ಯಕ್ರಮದ ಮೂಲಕ ಅವರಿಗೂ ಒಂದು ಉತ್ತಮವಾದಂತಹ ಒಂದು ಅಭಿನಂದನೆಯನ್ನು ಸಲ್ಲಿಸುವ ಮೂಲಕ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಕೆಲಸ ಕಾರ್ಯಗಳನ್ನ ಮಾಡಿಕೊಳ್ಳಿ, ಸರ್ಕಾರಿ ನೌಕರರ ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡಲಿ ಅಂತ ಆಶಿಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಒಂದ್ಸತಿ ನಾನು ಮಾತಾಡಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. Thank you.